ಮೀನವ್ರೆ, ನಾನು ಮಾಡಿದ ತಪ್ಪು ನನಗೆ ಗೊತ್ತು. ಪ್ಲೀಸ್ ಪ್ಲೀಸ್, ಇದೊಂದ್ಸಲ ಬಿಟ್ಬಿಡಿ ಪ್ಲೀಸ್ ಮೀನವ್ರೆ, ಪ್ಲೀಸ್.
ನೀವು ತುಂಬ ದೊಡ್ಡ ತಪ್ಪು ಮಾಡಿದ್ದೀರಾ ರೋಹಿಣಿ. ಈ ಸತ್ಯ ಮನೇಲಿ ಹೇಳಿದ್ರೆ ನಿಮ್ಮ ಒಳ್ಳೇದು. ಮುಂದಕ್ಕೆ ಹೋಯ್ತಾರೆ, ಮತ್ತೆ ನೀವು ಹಿಂದಕ್ಕೆ ಕೇಳ್ಕೊತೀರಿ. ಪ್ಲೀಸ್ ಮೀನಾ, ನೀವು ಸತ್ಯ ಹೇಳಿದ್ರೆ ನನ್ನ ಲೈಫ್ ಹಾಳಾಗ್ಬಿಡುತ್ತೆ. ಪ್ಲೀಸ್ ನನ್ನ ಮಾತು ಕೇಳಿ. ರಿಯಾಕ್ಷನ್.
ನೀವು ತುಂಬಾ ದೊಡ್ಡ ತಪ್ಪು ಮಾಡಿದ್ದೀರಾ. ಈ ಸತ್ಯನ ಮನೆಗೆ ಹೇಳೋದೇ ಒಳ್ಳೇದು.
ಮೀನವ್ರೆ ಪ್ಲೀಸ್, ಮೀನವ್ರೆ ಪ್ಲೀಸ್, ನೀವು ಇದನ್ನೆಲ್ಲ ಹೇಳ್ಬಿಟ್ರೆ.
ಹಾಂ, ಅವ್ರು ಮತ್ತೆ ವಾಪಸ್ ಬರಬೇಕು. ರೆಡಿ, ರಿಯಾಕ್ಷನ್.
ಇಲ್ಲ, ನೀವು ತುಂಬಾ ದೊಡ್ಡ ತಪ್ಪು ಮಾಡಿದ್ದೀರಾ ರೋಹಿಣಿ ಅವರೇ, ಮಾಡಿದ್ದೀರಾ. ಈ ಸತ್ಯನ ಎಲ್ರಿಗೂ ಮನೇಲಿ ಹೇಳೋದೇ ಸರಿ.
ಅಯ್ಯೋ ಮೀನವ್ರೆ ಪ್ಲೀಸ್, ಮೀನವ್ರೆ ಪ್ಲೀಸ್, ಇದೊಂದು ಸತ್ಯನ ಹೇಳ್ಬಿಡಿ ಪ್ಲೀಸ್. ನೀವು ಇದನ್ನೆಲ್ಲ ಹೇಳ್ಬಿಟ್ರೆ ನನ್ನ ಲೈಫೇ ಹಾಳಾಗೋಗ್ಬಿಡುತ್ತೆ. ಪ್ಲೀಸ್ ಮೀನವ್ರೆ ಪ್ಲೀಸ್.
ಸತ್ಯ ಹೇಳದ ಮೇಲೆ ಸಿಗೋ ಜೀವನನೇ ಸಾಕು. ಬಿಡಿ ನನ್ನ, ಬಿಡಿ ನನ್ನ ಅಂದ್ಬಿಟ್ಟು ಮುಂದಕ್ಕೆ ಹೋಗ್ತೀರಿ.
ಸತ್ಯ ಹೇಳಿದ್ಮೇಲೆ ಸಿಕ್ಕೋ ಜೀವನನೇ ಸಾಕು. ಬಿಡಿ ನನ್ನ.
ಅಯ್ಯೋ ಅಯ್ಯೋ ಮೀನವ್ರೆ, ಮೀನವ್ರೆ ಪ್ಲೀಸ್, ಮೀನವ್ರೆ ಪ್ಲೀಸ್ ಪ್ಲೀಸ್, ನಾನು ಹೇಳೋದನ್ನ ಕೇಳಿ ಮೀನವ್ರೆ ಪ್ಲೀಸ್.
ಬಿಡ್ರಿ ರೋಹಿಣಿ, ಬಿಡಿ ಅಂತ ಹೇಳ್ದೆ ತಾನೆ.
ರಿಪೀಟ್ ರಿಪೀಟ್ ಮೇಡಮ್, ಕಡಿ. ನಾನು ಇದನ್ನ ಹೇಳಿ ಹೇಳ್ತೀನಿ ಅಂದ್ಬಿಟ್ಟು ಜೋರಾಗಿ ಹಿಡಿದ್ರಿ, ಎಳ್ಕೊಂಬತ್ತೀರಿ ಎಳ್ಕೊಂಬತ್ತೀರಿ ಎಳ್ಕೊಂಬತ್ತೀರಿ, ಬಿಡ್ತಾ ಇಲ್ಲ ಬಿಡ್ತಾ ಇಲ್ಲ, ಜೋರಾಗಿ ಹಿಡಿದ್ಬಿಟ್ಟು ಮೀನಾ ಅಲ್ಲಿಂದ ಓಪನ್ ಆಗ್ಬಿಡ್ತೀರಿ ವೈಲೆಂಟಾಗಿ.
ಮೇಲೆ ಸಿಗೋ ಜೀವನನೇ ಸಾಕು. ನಾನು ಹೇಳೇ ಹೇಳ್ತೀನಿ, ಬಿಡಿ ಬಿಡಿ ಅಂತ ಹೇಳ್ದೆ ತಾನೆ.
ಮೀನವ್ರೆ ಪ್ಲೀಸ್, ನನ್ನ ಮಾತು ಕೇಳಿ ಮೀನವ್ರೆ ಪ್ಲೀಸ್ Meena.
ಬಿಡಿ.
Reaction. Till down mobile ವಾಲೆಂಟ್ರಿಗೆ ಬಿದ್ದೋಗ್ತಾ ಇದೆ ಅದು, ನೀವು ಬೇಕು ಅಂತ ಬೀಳುತ್ತೆ.
ಅಲ್ಲ ಅಲ್ಲ ಅಲ್ಲ, ಬರ್ಲಿಲ್ಲ ನನ್ಗದು.
ನಾನು ಹೇಳೇ ಹೇಳ್ತೀನಿ,
ಮೀನವ್ರೆ ಪ್ಲೀಸ್, ಮೀನಾ ಪ್ಲೀಸ್, ಮೀನವ್ರೆ ಪ್ಲೀಸ್, ಮೀನವ್ರೆ ನನ್ನ ಮಾತು ಕೇಳಿ.
ಬಿಡಿ ರೋಹಿಣಿ, ನಾನು ಹೇಳ್ಬೇಕು, ಬಿಡಿ ಮೀನಾ.
ಟಿಲ್ ಡೌನ್ ಪರ್ಸು ಮೊಬೈಲ್ಗೆ ಹಂಗೆ ಟಿಲ್ ಡೌನ್, ಟಿಲ್ಟ್ ಅಪ್. ಮೀನಂಗೆ ಫೋಕಸ್. ಮೀನಾ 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 ಟರ್ನ್ ಆಗ್ತೀರಾ ಮೇಡಮ್? ನೋಡಿದ್ರಿ ಒಂದ್ಸರಿ ಮೊಬೈಲ್ ಇದನ್ನೆಲ್ಲ ಬಿದ್ದಿರೋದು.
ಏನೇ ನಾನು ಕೇಳಿಸ್ಕೋತಾ ಇದ್ದೀನಿ ಅಂತ ಮಾತಾಡ್ತಾನೆ ಇದೀಯಾ? ಹೌದು, ನಾನು ಕೇಳಿಸ್ಕೋತಾ ಇದ್ದೀನಿ ಅಂತ ಓವರಾಗಿ ಆಡ್ತೀಯಾ?
ಏನೇ ನಾ ಹೌದು, ನಾನು ಸುಳ್ಳು ಹೇಳಿದ್ದೀನಿ, ಕಿರ್ಚೋದು.
ಹೌದು, ನಾನು ಸುಳ್ಳು ಹೇಳಿದ್ದೀನಿ.
ನನ್ನ ಕಡೆ ನನಗಿಷ್ಟ ಆಗಿರೋ ಜೀವನ ನನಗೆ ಸಿಗಬೇಕು ಅಂತ ಸುಳ್ಳು ಹೇಳಿದ್ದೀನಿ. ಏನೇ ತಪ್ಪಿದೆ ಅದರಲ್ಲಿ?
ನನಗಿಷ್ಟ ಆಗಿರೋ ಜೀವನ ನನಗೆ ಸಿಗ್ಬೇಕು ಅಂತ ನಾನು ಸುಳ್ಳು ಹೇಳಿದ್ದೀನಿ. ಏನೇ ತಪ್ಪಿದೆ ಅದರಲ್ಲಿ?
ಈಗಲೂ ನಿಮ್ಮ ತಪ್ಪನ್ನ ನೀವು ಒಪ್ಕೋತಾ ಇಲ್ಲ ಅಲ್ವಾ? ಹೀಗೆ ಬಿಟ್ರೆ ನಮ್ಮ ಇಡೀ ಕುಟುಂಬನ ಹಾಳು ಮಾಡ್ಬಿಡ್ತೀರ ನೀವು.
ಈಗ್ಲೂ ನೀವ್ ಮಾಡಿರೋ ತಪ್ಪನ್ನ ಒಪ್ಕೊಂತಿಲ್ಲ ಅಲ್ವಾ? ಹೀಗೆ ಬಿಟ್ರೆ ಇಡೀ ನಮ್ ಕುಟುಂಬನೇ ಹಾಳ್ ಮಾಡ್ಬಿಡ್ತೀರಾ ನೀವು.
ಹಾಗನ್ಸಂದ್ಬಿಟ್ಟು ನಾನು ಹೋಗಿ ಮನೇಲಿ ಹೇಳೇ ಹೇಳ್ತೀನಿ ಅಂದ್ಬಿಟ್ಟು ಟರ್ನ್ ಆಗಿ ಹೋಗ್ತೀರಿ. ಮತ್ತೆ ಮೀನು ಎಳ್ಕೊಂಡು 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 ಅಷ್ಟು ನಿಮಗೂ ಆ ಸ್ಟೆಂಗಲ್ಲಿ ನಿಮ್ಮನ್ನು ಕೈ ಕಿತ್ತಾಕಿದ್ರೆ ರಪ್ಪಂದ್ಬಿಟ್ಟು ಅಣ್ಣನ ಹತ್ರ ಇದ್ದ ಚಾಕು ತೆಗೆದು ಅವ್ರ ಮುಂದಕ್ಕೆ ಹಿಡಿತೀರಿ. ರೋಹಿಣಿ, ಏನೇ ಮಾಡ್ತಿದೀಯಾ? ರಿಯಾಕ್ಷನ್.
ಈ ಸತ್ಯನ ನನ್ನ ಮನೇಲಿ ಹೇಳೇ ಹೇಳ್ತೀನಿ.
ಮೀನಾ, ಮೀನಾ, ನಾನು ಹೇಳೋದನ್ನ ಕೇಳಿ ಮೀನಾ ಅವ್ರೆ.
ರೋಹಿಣಿ ಬಿಡಿ, ರೋಹಿಣಿ ಬಿಡಿ, ನೀವು ಮಾಡಿರೋದು ತಪ್ಪು, ಬಿಡಿ ರೋಹಿಣಿ.
ಮೀನಾ, ಮೀನಾ,
ರೋಹಿಣಿ ಅವರೇ, ಏನು ಮಾಡ್ತಿದ್ಯಾ?
ನಾನು ಆಸೆ ಪಟ್ಟು ಕಟ್ಕೊಂಡಿರೋ ಲೈಫು ನನಗೆ ಬೇಕು. ಸ್ವಲ್ಪ ಫೇವರ್ ಆಗಿ ನನ್ನ ಕಡೆಗೆ ಅದು.
ನಾನು ಆಸೆ ಪಟ್ಟು ಕಟ್ಕೊಂಡಿರೋ ಲೈಫು ನನಗೆ ಬೇಕು.
ಅದನ್ನ ಹಾಳು ಮಾಡ್ತೀನಿ ಅನ್ನೋ ಯಾರನ್ನು ನಾನು ಸುಮ್ಮನೆ ಬಿಡಲ್ಲ.
ಅದನ್ನ ಹಾಳು ಮಾಡ್ತೀನಿ ಅನ್ನೋ ಯಾರನ್ನೂ ನಾನು ಸುಮ್ಮನೆ ಬಿಡೋದಿಲ್ಲ.
ನೀನಿದ್ರೆ ತಾನೇ ನನ್ನ ಲೈಫ್ ಹಾಳಾಗೋದು. ಹಾಗಂತ ಹೇಳಿ ಹೊಟ್ಟೆಗೆ ಚುಚ್ಚಬೇಕು ಅಂತ ಹೋಗ್ತೀರಾ, ನೀವು ಕೈ ಹಿಡ್ಕೋತೀರಾ. ಆ ಸ್ಟ್ರಗ್ಲಿಂಗು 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 ಸ್ಟ್ರಗ್ಲಿಂಗಲ್ಲಿ ಆ ಚಾಕುನ ನೀವು ಕಿತ್ಕೋತೀರಾ.
ನಾನೇ ಸರ್?
ನೀವು ಆ ಕೈನ ಹಂಗೆ ತಿರುಗಿಸಿ ರಪ್ಪ ಅಂದ್ಬಿಟ್ಟು.
ಸರ್, ಒಂಚೂರು ಶಾಸ್ತ್ರ ಇಲ್ಲ.
ನೋಡ್ದಂಗೆ.
Ready ready reaction.
Sir, it's okay, it's okay, ಆಗುತ್ತೆ. ಒಂದು ಸ್ವಿಚ್ ಆಫ್ ಹೋಗ್ತಾ. ಹಿಂಗೆ ಹಿಡ್ಕೊಂತೀನಿ, ಹಿಂಗೆ ಹಿಂಗೆ ಹಿಡ್ಕೊಂಡು ಹಿಂಗೆ ಹಿಂಗೆ ಮಾಡ್ತಾ ಇರ್ತೀನಿ. ಆಮೇಲೆ ಒಂದು ಟೈಮಲ್ಲಿ ಬಿಟ್ಕೊಂಡು
ನಾನು ಲೂಸ್ ಬಿಡ್ತೀನಿ.
ಹಂಗೆ ತಿರುಗಿಸಿ ರಪ್ಪ ಅಂದ್ಬಿಟ್ಟು ಹಂಗೆ ಸ್ಟ್ರಗ್ಲಿಂಗ್ ಅಲ್ಲ, ಹಂಗೆ ಕಿತ್ಕೊಂಡು ಆ ಕೈನ.
ಅದೇ ಹಿಂಗೆ ಹಿಂಗೆ ಹಾಕು, ಲಾಕ್ ಮಾಡು.
ಹಿಂಗಿರುತ್ತೆ, ಹಿಂಗೆ ತಗೊಂಡು.
ಇದು ಲೆಫ್ಟ್ ಆಗೋಯ್ತು.
ನಾನು ರೈಟ್ ಇದನ್ನ ಹಿಂಗೆ ರೈಟ್ ರೈಟ್ ಇಸ್ಕೊ, ಲೆಫ್ಟ್ ಹ್ಯಾಂಡಲ್ಲಿ ಹಿಂಗ.
ಮರಣ
ಹಿಂಗ್ ತಗೊಂಡು ಹಿಂಗೆ.
ಅದೇ.
ಸಾಹಸ ಇದೆ.
ಅದೇ.
ರೆಕಾರ್ಡ್ ಮಾಡಿದ್ಯಲ್ಲ. ಗಿಲ್ಸಿ ಗಿಲ್ಸಿ ಏನೋ ಒಂದು ಆಪಲ್ ಕಟ್ ಮಾಡಿದ್ರೆ.
ರೆಡಿ ಮಾಡಿ ಹಂಗಲ್ಲ,
200 ಕೊಡ್ತಾರೆ ಇವತ್ತು ಅಂತಾರೆ.
ಮಾರುದ್ದಕ್ಕೆ ಎದುರಿಲ್ಲ,
ನಮ್ದೆಲ್ಲ ಬಿಡಿ, ಅಟ್ಲೀಸ್ಟ್ ನೋಡಿ ಚಾಕು.
ಇದೆ. ಏ ಮದ ಬೈಲೆ. ಸ್ಟ್ರಗ್ಲಿಂಗು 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 ಸ್ಟ್ರಗ್ಲಿಂಗು. ಆ ಕೈನ ಹಂಗೆ ತಿರುಗಿಸಿದ್ರಿ, ಆ ಕೈ ಹಂಗೆ ತಿರುಗಿತು, ಈ ಚಾಕು ಕಿತ್ಕೊಂಡ್ರಿ. ತಿರುಗಿ ಮೇಡಮ್ ಹಂಗ ಒಂದು ದೊಡ್ಡ.
ಸರ್, ಅವ್ರು ಚಾಕು ಒಳ್ಳೆ ಕೋಸಂಬರಿ ಕಿತ್ಕೊಂಡಂಗೆ ಕಿತ್ಕೊತಾರೆ ಅವಾಗಲೇ.
ಆ ಸ್ಟ್ರಗ್ಲಿಂಗ್ ಇಲ್ಲಿ ಇಬ್ರು ಲೈಫ್ ಹಾಳಾಗೋದು. ರಿಯಾಕ್ಷನ್.
ನೀನಿದ್ರೆ ತಾನೇ ನನ್ನ ಜೀವನ ಹಾಳಾಗೋದು.
ಸ್ಟ್ರಗ್ಲಿಂಗ್ ಸ್ಟ್ರಗ್ಲಿಂಗ್, ಜಗಳ ಜಗಳ ಜಗಳ.
ಬಿಡು ಬಿಡು ಮೀನಾ, ಬಿಡು.
ರೋಹಿಣಿ, ಏನ್ ಮಾಡ್ತಿದ್ಯಾ ನೀನ್?
ರೋಹಿಣಿ, ಬಿಡು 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 ಬಿಡು.
ನಿನ್ಗೆ.
ಹಾ, ಏ ಚಪ್ಪಾಳೆ ಹೊಡಿರೋ ಜೋರಾಗಿ ಮೀನ ಮೇಡಮ್ ಚಪ್ಪಾಳೆ.
ಅಯ್ಯೋ, ನಾನು ಏನ್ ಏನ್
ಸರ್.
ಅದು ಹಂಗಿರ್ಲಿಲ್ಲ, ಪಂಜಿನ ಮರ ಪಂಜಿ ಹಿಡಿತಾರೆ ಗೊತ್ತಾ?
ತಗೋ ತಗೋ ತಗೋ, ಚಾಕು ತಗೊಂಡ್ಯಾ? ನನ್ ಕೈ ಹಿಡ್ಕೊಂಡಿದ್ಯಲ್ಲ ಒಂದ್ ಕಡೆ.
ಲೆಫ್ಟ್ ಹ್ಯಾಂಡ್ ನಮ್ಗೆ ಚಾಕು, ರೈಟ್ ಹ್ಯಾಂಡ್.
ಈ ಕೈಯಲ್ಲಿದೆ.
ಸರ್, ಅದೇ ತಗೊಂಡು ಹಿಂಗೆ ಒಂದು.
ನಾನು ಅವಳು ತಗೋತಾಳೆ ತಗೋತಾಳೆ ಅಂತ ಒಂಚೂರು.
ನಿಮಗೆಲ್ಲ.